ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ಹೆಲ್ದಿ ಆಗಿರುವಂಥ, ಅದೇ ರೀತಿ ಎಲ್ರಿಗೂ ಇಷ್ಟ ಆಗುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಇದು ಮಾಡ್ತಾ ಇರೋದು ರವೆಯಲ್ಲಿ ತುಂಬ ಸುಲಭವಾಗಿ ಟೇಸ್ಟಿಯಾಗಿ ಮಾಡ್ಬೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲು ನಮಗೆ ಬೇಕಾಗಿರೋದು ರವೆ. ನಾನಿಲ್ಲಿ ಒಂದು ಕಪ್ ರವೆ ತಗೊಂಡಿದ್ದೀನಿ. ನಾನಿಲ್ಲಿ ಬಾಂಬೆ ರವೆ ತಗೊಂಡಿರೋದು. ನಿಮಗೆ ಬೇಕಿದ್ರೆ ಚಿರೋಟಿ ರವೆನೂ ಉಪಯೋಗಿಸ್ಬೋದು. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಉಪ್ಪಿನ ನೀರು ಹಾಕಿರೋದು, ಕಲ್ಲುಪ್ಪು ನೀರು ಮಾಡಿ ಹಾಕಿರೋದು. ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಬೇಕಿದ್ರೆ ಇವಾಗ ನೀವು ಬಾಂಬೆ ರವೆ ತಗೊಂಡ್ರೆ ಇದನ್ನು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಹುಡಿನೂ ಮಾಡ್ಬೋದು. ಅಂದರೆ ಬೇಗ ಇದು ನೆಂದು ಸಿಗಬೇಕು ಅಂತ ಇದ್ದರೆ. ಇನ್ನು ಇದಕ್ಕೆ ಒಂದು ಕಾಲು ಕಪ್ಪಿನಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಚಪಾತಿ ಹಿಟ್ಟೆಲ್ಲ ಮಾಡ್ತೀವಲ್ವ, ಅದೇ ರೀತಿ ಅದೇ ಹದಕ್ಕೆ ಮಾಡ್ಕೊಳ್ಳಿ. ಇವಾಗ ನಾನು ಇದು ಹುಡಿ ಮಾಡ್ದಂದರೆ ನಾರ್ಮಲ್ ಸೆಮ್ ಇದು ಬಾಂಬೆ ರವೆ ತಗೊಂಡಿರೋದು. ಆದ ಕಾರಣ ನೋಡಿ, ಇದು ಇವಾಗ ನೀರಾಗಿರುತ್ತೆ, ಅದು ಬೇಗ ನೀರೆಲ್ಲ ಎಳ್ಕೊಂಡ್ಬಿಟ್ಟು ಸೆಟ್ಟಾಗಿ ಬರುತ್ತೆ. ನೀವು ಹುಡಿ ಮಾಡಿ ಹಾಕ್ತಿದ್ರೆ ಇಷ್ಟು ನೀರು ಹಾಕಬೇಡಿ, ಸ್ವಲ್ಪ ಕಡಿಮೆನೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದಾದರೆ ಚೆನ್ನಾಗಿ ಎಳೆದು ಅದು ಸಾಫ್ಟಾಗಿ ಬರುತ್ತಲ್ವ, ಆವಾಗ ಕರೆಕ್ಟ್ ಸೆಟ್ಟಾಗಿ ಸಿಗುತ್ತೆ ನಮಗೆ. ಅದನ್ನು ನೋಡಿಕೊಂಡು ನೀವು ಸೇರಿಸ್ಕೊಳ್ಳಿ, ಹುಡಿ ನೋಡಿಕೊಂಡು ನೀರು ಸೇರಿಸ್ಕೊಂಡ್ರೆ ಸಾಕು. ನೋಡಿ, ನಾನಿಲ್ಲಿ ಒಂದು ಕಪ್ಪಿಗೆ ಕಾಲು ಕಪ್ಪಿನಷ್ಟು ನೀರು ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ತುಂಬ ಸಾಫ್ಟ್ ಆಗಿದೆ. ಇನ್ನು ಇದನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವಾಗ ಇದು ಕರೆಕ್ಟ್ ಚಪಾತಿ ಹಿಟ್ಟಿನ ಹದಕ್ಕೆ ಬರುತ್ತೆ. ಒಂದು ಮಿನಿಮಮ್ ಟೈಮ್ ಇದ್ದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ರೆಸ್ಟ್ ಮಾಡ್ಕೊಳ್ಳಿ. ಜಾಸ್ತಿ ಬೇಕಿದ್ರೆ ಜಾಸ್ತಿನೂ ಮಾಡ್ಬೋದು. ನೋಡಿ, ಇಷ್ಟು ನೀರು ಬಾಕಿಯಾಗಿದೆ ಒಂದು ಕಪ್ಪಲ್ಲಿ. ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಸೂಪರ್ ಆಗಿರುವಂತಹ ಹಿಟ್ಟು ಇಲ್ಲಿ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ನಾದ್ಕೋಬೇಕು. ನಾದುವಾಗ ನೋಡಿ, ಈ ರೀತಿ ಸಾಫ್ಟ್ ಆಗಿರುವಂತಹ ಹಿಟ್ಟು ಸಿಗುತ್ತೆ ನಮಗೆ. ಇನ್ನು ಇದನ್ನು ಉಂಡೆ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಉಂಡೆ ಮಾಡ್ತಾ ಇದ್ದೀನಿ. ಅದು ನಿಮಗೆ ನೀವು ಲಟ್ಟಿಸುವ ಅನುಗುಣವಾಗಿ ಉಂಡೆ ಮಾಡ್ಬೋದು. ಸ್ವಲ್ಪ ದೊಡ್ಡ ಕೌಂಟರ್ ಟಾಪಲ್ಲೆಲ್ಲ ಮಾಡ್ತೀರಾ ನಿಮಗೆ ಒಮ್ಮೆಲೆ ಇದನ್ನು ಉಂಡೆ ಮಾಡಿ ಲಟ್ಟಿಸ್ಬೋದು ಅಲ್ವಾ. ಚಪಾತಿ ಇದರಲ್ಲಿ ಮಾಡ್ತಿದ್ರೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ನಾನಿಲ್ಲಿ ಗೋಧಿ ಹುಡಿ ಹಾಕ್ತಾ ಇರೋದು. ನೋಡಿ, ಈ ರೀತಿ ಸ್ವಲ್ಪ ಹುಡಿ ಹಾಕ್ಬಿಟ್ಟು ಹಿಟ್ಟು ಹಾಕಬೇಕಲ್ವ, ಇಲ್ಲಾಂದ್ರೆ ಅದು ಅಂಟುತ್ತೆ ಅಲ್ವಾ, ಅದಕ್ಕೆ ಗೋಧಿ ಹಿಟ್ಟು ಹಾಕ್ಬಿಟ್ಟು ಇನ್ನು ಇದನ್ನು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಎಷ್ಟು ತೆಳುವಾಗುತ್ತೋ ಆ ರೀತಿ ತೆಳುವಾಗಿ ಲಟ್ಟಿಸಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ತೆಳುವಾಗಿ ಲಟ್ಟಿಸ್ತಾ ಇದ್ದೀನಿ. ಕೌಂಟರ್ ಟಾಪಲ್ಲಿ ಮಾಡ್ತಿದ್ರೆ ನೀವು ಫುಲ್ ಒಮ್ಮೆಲೆ ನಿಮಗೆ ಮಾಡ್ಬೋದು, ಎರಡು ಮೂರು ಸಲ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಇನ್ನು ಇದನ್ನು ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ಕೂಡ ಇದೇ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ತೆಳುವಾಗಿಯೇ ಮಾಡ್ಕೊಂಡಿದ್ದೀನಿ. ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿಯೇ ಮಾಡ್ಕೊಂಡಿದ್ದೀನಿ. ಆವಾಗ ತಿನ್ನೋದಿಕ್ಕೆ ಚೆನ್ನಾಗಿರುತ್ತೆ. ಅದು ತುಂಬ ದಪ್ಪಕ್ಕೆ ಮಾಡಿದರೆ ಸ್ವಲ್ಪ ಗಟ್ಟಿ ಇರುತ್ತೆ ಅದು ತಿನ್ನೋದಿಕ್ಕೆ. ಆದ ಕಾರಣ ಆದಷ್ಟು ತೆಳುವಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಮಾಡಿರೋದು. ನಿಮ್ಗೆ ಏನಾದರೂ ಡಿಸೈನ್ ಎಲ್ಲ ಬೇಕಿದ್ರೆ ಯಾವ ರೀತಿ ಬೇಕಿದ್ರೂ ಮಾಡ್ಬೋದು ಇದು.
ನೆಕ್ಸ್ಟ್ ನೋಡಿ, ಇದರಿಂದ ಒಂದು ಪೀಸ್ ತಗೊಂಡ್ಬಿಟ್ಟು ನಾನಿಲ್ಲಿ ಶೇಪ್ ಕೊಡ್ತಾ ಇದ್ದೀನಿ ಇದಕ್ಕೆ. ಇದು ಅದೇ ಶೇಪು, ಅದೇ ನಿಮಗೆ ಯಾವ ಶೇಪಲ್ಲೂ ಮಾಡ್ಬೋದು. ನಾವಿವಾಗ ನೆರಿಗೆ ಹಿಡಿತೀವಲ್ವ, ಆ ಶೇಪಲ್ಲಿ ಮಾಡಿಬಿಟ್ಟು ಒಂದು ಬಟರ್ಫ್ಲೈ ಥರ ಟೈಪ್ನಲ್ಲಿ ಮಾಡ್ತೀನಿ ನಾನು. ಕಷ್ಟ ಆಗ್ತಿದೆ, ಜಸ್ಟ್ ಆಚೆ ಈಚೆ ಫೋಲ್ಡ್ ಮಾಡಿದ್ರು ಆಗ್ಬೋದು. ನೋಡಿ, ಈ ರೀತಿ ಮಾಡಿಬಿಟ್ಟು ಜಸ್ಟ್ ಒಂದಕ್ಕೊಂದು ಜೋಡಿಸಿ ಬಿಡ್ತಾ ಇದ್ದೀನಿ. ಇದೆಲ್ಲ ಬೆಳಿಗ್ಗೆ ಟೈಮ್ ಜಾಸ್ತಿ ಅಂದರೆ ನಿಮ್ಗೆ ಯಾವ ಶೇಪ್ ಈಸಿ ಆಗುತ್ತೋ ಆ ಶೇಪಲ್ಲಿ ಮಾಡ್ಕೊಳ್ಳಿ. ಅಂದರೆ ನಾವಿಲ್ಲೊಂದು pasta ಮಾಡೋದು, Homemade pasta ಮಾಡ್ತಾ ಇರೋದು. ಯಾವ ಶೇಪಲ್ಲೂ ಬೇಕಿದ್ರೂ ಮಾಡ್ಬೋದು, ಯಾವುದು ಸುಲಭ ಆಗುತ್ತೋ ಆ ಶೇಪಲ್ಲಿ ನಿಮಗೆ ಮಾಡ್ಕೊಳ್ಳಿ. ನೋಡಿ ಈ ರೀತಿ. ಇಲ್ಲಾಂದರೆ ಸ್ಕ್ವೇರ್ ಶೇಪಲ್ಲಿ ಇರುತ್ತಲ್ವ, ಅದು ಎರಡು ತುದಿಯನ್ನು ಜಾಯಿಂಟ್ ಮಾಡಿಬಿಟ್ಟು ಇನ್ನೊಂದೆರಡು ತುದಿಯನ್ನು ಬ್ಯಾಕ್ ಸೈಡಿಗೆ ಜಾಯಿಂಟ್ ಮಾಡಿದ್ರು ಚೆನ್ನಾಗಿ ಸಿಗುತ್ತೆ ನಮಗೆ. ಅಷ್ಟೊತ್ತಿಗೆ ಇಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ನೀರು ಚೆನ್ನಾಗಿ ಬಿಸಿ ಆಗಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾ ಇರೋದು. ಅದರ ಜೊತೆ ಸ್ವಲ್ಪ ಎಣ್ಣೆನೂ ಹಾಕಬೇಕು, ಯಾಕಂದರೆ ಅದು ಒಂದಕ್ಕೊಂದು ಅಂಟಬಾರ್ದಲ್ವಾ ಬೇಯಿಸುವಾಗ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನೂ ಹಾಕ್ತಾ ಇದ್ದೀನಿ. ನೀವು ಚೆನ್ನಾಗಿ ಕುದಿ ಬರಲಿ. ನೋಡಿ ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಅಷ್ಟೊತ್ತಿಗೆ ನಮ್ಮ pasta ಕೂಡ ಎಲ್ಲ ಕೂಡ ನಾನು ರೆಡಿ ಮಾಡಿಟ್ಟಿದ್ದೀನಿ. ನೋಡಿ, ನಾನು ಒಂದೊಂದು ಶೇಪಲ್ಲಿ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಯಾವ ಶೇಪಲ್ಲಿ ಬೇಕಿದ್ರೂ ಮಾಡ್ಬೋದು. ಇನ್ನು ಇದನ್ನು ನೀರಿಗೆ ಹಾಕ್ಕೊಂಡು ಇದನ್ನು ಬೇಯಿಸಬೇಕು. ಒಮ್ಮೆಲೆ ಬೇಕಿದ್ರು ಹಾಕ್ಬೋದು, ಇದು ಒಂದಕ್ಕೊಂದು ಅಂಟೋದು ಏನಿಲ್ಲ, ಆರಾಮವಾಗಿ ಇದನ್ನು ಬೇಯಿಸ್ಬೋದು. ನೋಡಿ ಈ ರೀತಿ ಎಲ್ಲ ಕೂಡ ಹಾಕ್ತಾ ಇದ್ದೀನಿ. ಬೇಕಿದ್ರೆ ಒಂದ್ಸಲ ಈ ರೀತಿ ಮಾಡ್ಕೊಳ್ಳಿ, ಅಂದರೆ ಕೆಳಗಡೆ ತಳಭಾಗದಲ್ಲಿ ಅಂಟ್ಬಿಟ್ರೆ ಅದು ಆಮೇಲೆ ಚೆನ್ನಾಗಿರಲ್ಲ. ಆದ ಕಾರಣ ಜಸ್ಟ್ ಈ ರೀತಿ ಒಂದ್ಸಲ ಸೌಟ್ ಹಾಕ್ಬಿಟ್ಟು ತಿರುಗಿಸಿ ಹಾಕ್ಬಿಟ್ಟು ಇದನ್ನು ಬೇಯಿಸಬೇಕು. ನೋಡಿ ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬೇಯಲಿ. ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಅದು. ನೋಡಿ ಈ ರೀತಿ ಒಂದು ಸಲ ಸೌಟ್ ಹಾಕ್ಕೊಳ್ಳಿ, ಯಾಕಂದರೆ ತಳಭಾಗದಲ್ಲಿ ಅಂಟಿ ನಿಲ್ಬಾರ್ದು, ಅದಕ್ಕೋಸ್ಕರ. ಇಲ್ಲ ಇದು ಕರೆಕ್ಟಾಗಿ ಬಂದಿದೆ ಇದು. ನೋಡಿ ಈ ರೀತಿ ಹೈ ಫ್ಲೇಮಲ್ಲಿಟ್ಟು ಇದನ್ನು ಬೇಯಿಸ್ಕೊಳ್ಳಿ. ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ನೋಡಿ ಯಾವ ರೀತಿ ಅಂದರೆ ನಾವು ಮಾಡಿರುವ ಶೇಪಲ್ಲಿ ಸ್ವಲ್ಪನೂ ಆಚೆ ಈಚೆ ಬ್ರೇಕ್ ಆಗಿಲ್ಲ. ಅಂದರೆ ನಾವು ಯಾವ ರೀತಿ ಅಂಟಿಸಿದ್ದೀವೋ ಅದೇ ರೀತಿ ಇದೆ. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಬೆಂದು ಸಿಕ್ಕಿದೆ ನಮಗೆ. ನೋಡಿ ಈ ರೀತಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಳಿ. ನಿಮಗಿದು ಒಂದಕ್ಕೊಂದು ಅಂಟಿದೆ ಅಂತ ಅನಿಸಿದ್ರೆ ಇದಕ್ಕೆ ಸ್ವಲ್ಪ ನೀರು ಮೇಲ್ಗಡೆ ತಣ್ಣೀರು ಸ್ಪ್ರೆಡ್ ಮಾಡ್ಬೋದು. ಆದರೆ ನಾನು ಹಾಕ್ತಾ ಇಲ್ಲ, ಯಾಕಂದರೆ ಇದು ನೋಡಿ ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆ ಅಂತ. ನೋಡಿ ಈ ರೀತಿ ತೆಗೆದ್ಬಿಟ್ಟು ಇದರಲ್ಲಿರುವ ಎಕ್ಸ್ಟ್ರಾ ನೀರನ್ನೆಲ್ಲ ತೆಗೆದ್ರೆ ಆಯಿತು. ಸೂಪರ್ ಆಗಿರುವ ಹೆಲ್ದಿ ಆಗಿರುವ Homemade pasta ಇಲ್ಲಿ ರೆಡಿಯಾಗಿದೆ. ಅದು ರವೆ ಉಪಯೋಗಿಸ್ಕೊಂಡು ಮಾಡಿರೋದು. ಇನ್ನು ಇದರ ಮಸಾಲ ರೆಡಿ ಮಾಡೋಣ. ಮಕ್ಕಳಿಗಂತೂ ಇದು ಇಂಥ ರೆಸಿಪಿ ಎಲ್ಲ ತುಂಬ ಇಷ್ಟಪಡ್ತಾರೆ. ಅದನ್ನು ನಾವು ಈ ರೀತಿ ಹೆಲ್ದಿಯಾಗಿ ಮಾಡಿಕೊಟ್ರೆ ಅವರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಸಮ್ ಅಂದರೆ ಒಂದು ಒಂದು ರೀತಿ ಸಮಾಧಾನ ಆಗ್ಬಿಡುತ್ತೆ ಮನೆಯಲ್ಲೇ ಮಾಡಿಕೊಟ್ಟು ತಿನ್ನೋದು ಅಂತ. ಇನ್ನೂ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಎಣ್ಣೆ ಹಾಕ್ಕೊಳ್ಳಿ, ಒಂದು ಟೀ ಸ್ಪೂನಷ್ಟು. ನಾನಿಲ್ಲಿ ತೆಂಗಿನೆಣ್ಣೆ ಹಾಕಿರೋದು. ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಆಮೇಲೆ ಸಣ್ಣಕ್ಕೆ ಕಟ್ ಮಾಡಿಟ್ಟಿರುವಂಥ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದು ಸಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಈ ರೀತಿ.
ಇನ್ನು ಇದಕ್ಕೆ ಹಾಕುವಂತಹ ತರಕಾರಿ ಆಗಲಿ ಮಸಾಲೆ ಆಗಲಿ ಅದೆಲ್ಲ ನಿಮ್ಮ ಚಾಯ್ಸ್, ನಿಮ್ಗೆ ಯಾವುದು ಇಷ್ಟನೋ ಫ್ಲೇವರ್ ನೋಡಿಕೊಂಡು ಹಾಕ್ಬೋದು. ನಾನಿಲ್ಲಿ ಒಂದು ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಮಾಡುವಾಗ ಕೆಂಪಾಗೋ ತನಕ ಫ್ರೈ ಮಾಡಬೇಕು ಅಂತ ಏನಿಲ್ಲ, ಜಸ್ಟ್ ಬಾಡಿದ ರೀತಿ ಬಂದರೆ ಸಾಕು. ನೋಡಿ, ಈ ರೀತಿ ಫ್ರೈ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಟೊಮೆಟೊ ಹಾಕ್ತಾ ಇದ್ದೀನಿ. ಇಲ್ಲಿ ಕ್ಯಾರೆಟ್, ಕ್ಯಾಬೇಜ್ ಯಾವುದು ಬೇಕಿರೋ ನಿಮಗೆ ಸೇರಿಸ್ಬೋದು, ಕ್ಯಾಪ್ಸಿಕಮ್ ಆ ಥರ ಎಲ್ಲ ನಾವು ತಿನ್ನುವ ಅದರ ಡಿಪೆಂಡ್ ಆಗಿರುತ್ತೆ. ಯಾವುದು ಮಕ್ಕಳಿಗೆ ಕೊಡ್ತೀರಿ, ಮಕ್ಕಳಿಗೆ ಯಾವುದು ಇಷ್ಟನೋ ಅದೆಲ್ಲ ಸೇರಿಸ್ಬೋದು. ನೋಡಿ, ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಇನ್ನು ಇದಕ್ಕಿರುವ ಮಸಾಲೆ ಸ್ವಲ್ಪ ಮೆಣಸಿನ ಹುಡಿ ಒಂದು ಟೀ ಸ್ಪೂನ್ನಷ್ಟು, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ ಹಾಕ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಗರಂ ಮಸಾಲ ಕೂಡ ಸೇರಿಸ್ತಾ ಇದ್ದೀನಿ. ಇಷ್ಟೇ ಮಸಾಲ ನಾನು ಸೇರಿಸ್ತಾ ಇರೋದು. ಸೇರಿಸ್ಬಿಟ್ಟು ಎಲ್ಲ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾ ಇರೋದು, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಸೇರಿಸ್ಬಿಟ್ಟು ಒಂದ್ಸಲ ಎಲ್ಲ ಮಸಾಲೆ ಹಸಿ ವಾಸನೆ ಹೋಗುವಷ್ಟು ಹೊತ್ತು ಇದನ್ನು ಬಿಸಿ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಟೊಮೆಟೊ ಸಾಸ್ ಹಾಕ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೋಡಿ ನಾನಿಲ್ಲಿ ನೀರು ಸೇರಿಸ್ತಾ ಇರೋದು. ನಾವು pasta ಬೇಯಿಸೋದಿಕ್ಕೆ ಇಟ್ಟಿದ್ದೀವಲ್ವ, ಆ ನೀರು ಸ್ವಲ್ಪ ಸೇರಿಸ್ತೀನಿ. ಅಂದರೆ ಆ ಗ್ರೇವಿ ಸ್ವಲ್ಪ ತಿಕ್ಕಾಗಿ ಬರೋದಕ್ಕೋಸ್ಕರ, ಅಥವಾ ನಿಮಗೆ ಬೇಡ ಅಂದರೆ ನಾರ್ಮಲ್ ನೀರು ಕೂಡ ಹಾಕ್ಬೋದು, ತೊಂದರೆ ಏನಿಲ್ಲ. ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿದ ಮೇಲೆ ಫೈನಲ್ ಆಗಿ ಸ್ವಲ್ಪ ಟೊಮೆಟೊ ಸಾಸ್ ಕೂಡ ಹಾಕ್ತಾ ಇದ್ದೀನಿ. ಅದು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈ ರೀತಿ ಮಾಡಿಬಿಟ್ಟು ಒಂದು ಒಂದು ಟೇಬಲ್ ಸ್ಪೂನ್ನಷ್ಟು ಟೊಮೆಟೊ ಸಾಸ್ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಮಸಾಲ ಇಲ್ಲಿ ರೆಡಿಯಾಗಿದೆ. ಇನ್ನು ಇನ್ನು ಇದಕ್ಕೆ ನಾವು ಬೇಯಿಸಿಟ್ಟಿರುವಂತಹ pasta ಸೇರಿಸ್ಬಿಟ್ಟು ಒಂದ್ಸಲ ಫುಲ್ಲಾಗಿ ಮಿಕ್ಸ್ ಮಾಡಿದರೆ ರುಚಿಯಾಗಿರುವಂತಹ Homemade pasta ರೆಡಿ ಆಗುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಕ್ಬಿಟ್ಟು ಎಲ್ಲ ಕೂಡ ಉಪ್ಪೆಲ್ಲ ನಾವು ಅದಕ್ಕೂ ಹಾಕ್ಕೊಂಡಿದ್ದೀವಿ, ಇದಕ್ಕೂ ಹಾಕ್ಕೊಂಡಿದ್ದೀವಿ, ಚೆನ್ನಾಗಿ ಕರೆಕ್ಟಾಗಿಯೇ ಬರುತ್ತೆ. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಈ ಥರ ಇದ್ದರೆ ಸ್ವಲ್ಪ ಚೀಸ್ ಕೂಡ ಹಾಕ್ಕೊಂಡ್ರೆ ರುಚಿ ಇನ್ನಷ್ಟು ಜಾಸ್ತಿ ಆಗ್ಬಿಡುತ್ತೆ. ತಿನ್ನೋದಿಕ್ಕೆ ಮಕ್ಕಳಿಗೆಲ್ಲ ಕೊಡುವಾಗ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ರೀತಿ ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುತ್ತೆ. ನಿಮಗೆ ಬ್ರೇಕ್ಫಾಸ್ಟ್ ಆಗಿನೂ ಉಪಯೋಗಿಸ್ಬೋದು, ಅಥವಾ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೊಡ್ಬೋದು, ಯಾವ ರೀತಿ ಬೇಕಿದ್ರೂ ಮಾಡ್ಬೋದು. ನೋಡಿ, ಸೂಪರ್ ಆಗಿರುವಂತಹ ಮಸಾಲ ಇಲ್ಲಿ ರೆಡಿಯಾಗಿದೆ. ಸಾಕು, ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ನೀವು ಈ ಚಾನಲ್ ನೋಡ್ತಿದ್ರೆ ನಿಮಗೆ ವೆರೈಟಿ ಆಗಿರುವ ಹೆಲ್ದಿ ಆಗಿರುವಂಥ ರೆಸಿಪೀಸ್ ಎಲ್ಲ ಬೇಕಿದ್ದರೆ ಖಂಡಿತ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಮೇಲೆ ನೀವು ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ನೋಡಿ, ಸೂಪರ್ ಆಗಿರುವಂಥದ್ದು pasta ರೆಡಿ ಆಗಿದೆ ಇದು. ಇನ್ನು ಹೊಸ ವೆರೈಟಿ ಹೆಲ್ದಿ ರೆಸಿಪಿ ಜೊತೆ ಬರ್ತೀನಿ. Okay, thank you.